ಸದಸ್ಯರ ಕುಟುಂಬಸ್ಥರನ್ನು ಪುರಸಭೆಯಿಂದ ದೂರ ಇಡಿ – ಕರವೇ ಮಹೇಶ್ ಕಲಘಟಗಿ. ಲಕ್ಷ್ಮೇಶ್ವರ ತೆರಿಗೆ ಕಡಿಮೆ ಮಾಡಿ ಹಾಗೂ ತೆರಿಗೆಯ ಹಣದಿಂದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಪುರಸಭೆಗೆ ಕರವೇ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಘಟಕದಿಂದ ಮುಖ್ಯಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸಲ್ಲಿಸಿ ಮಾತನಾಡಿದ ಘಟಕದ ಅಧ್ಯಕ್ಷ ಮಹೇಶ್ ಕಲಘಟಗಿಯವರು, ಸಾರ್ವಜನಿಕರ ಆಸ್ತಿ ಮೇಲೆ ಎಲ್ಲಾ ತರಹದ ಕರ ವಸೂಲಿ ಮಾಡುತ್ತೀರಿ, ಆದರೆ ಯಾವುದೇ ಅಭಿವೃದ್ಧಿ ಕೆಲಸಗಳು ಮಾತ್ರ ಮಾಡುತ್ತಿಲ್ಲ. ನೀರಿನ ನಳದ ಬಿಲ್ಲು ಏರಿಸಿದ್ದೀರಿ, ತಿಂಗಳಿಗೊಮ್ಮೆ ನೀರು ಬಿಡುತ್ತೀರಿ, ಭಿಕ್ಷುಕರ ತೆರಿಗೆ ಸಂಗ್ರಹಿಸುತ್ತೀರಿ. ಭಿಕ್ಷುಕರಿಗೆ ಪುರಸಭೆಯಿಂದ ಯಾವುದೇ ಸೌಲಭ್ಯ ಇಲ್ಲ. ನೀರಿನ ಮತ್ತು ಖಾಲಿ ನಿವೇಶನದ ತೆರಿಗೆಯನ್ನು ಕಡಿಮೆ ಮಾಡಿ ಹಾಗೂ ಪಟ್ಟಣದಲ್ಲಿ ಮೂಲಭೂತ ಸೌಲಭ್ಯಗಳು ವಂಚಿತವಾಗಿವೆ. ಎಲ್ಲಾ ವಾರ್ಡುಗಳಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಪುರಸಭೆಯಲ್ಲಿ ಸದಸ್ಯರಿಗೆ ಮಾತ್ರ ಆದ್ಯತೆ ನೀಡಿ, ಅವರ ಕುಟುಂಬದವರನ್ನ ದೂರ ಇಡಿ ಹಾಗೂ ಬಜಾರದ ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಮೂತ್ರಾಲಯ ನಿರ್ಮಿಸಿ ಎಲ್ಲಾ ವಾರ್ಡುಗಳಲ್ಲಿರುವ ಸಾರ್ವಜನಿಕ ಶೌಚಾಲಯಗಳು ಹಾಳಾಗಿ ಹೋಗಿದ್ದು ಅವುಗಳನ್ನು ದುರಸ್ತಿಗೊಳಿಸಿ ಪಟ್ಟಣದ ಗ್ರಂಥಾಲಯಕ್ಕೆ ಬಣ್ಣ ಹಚ್ಚಿ ಪಟ್ಟಣದ ಅಭಿವೃದ್ಧಿಗಾಗಿ ಕೆಲಸ ಮಾಡಿ, ಇಲ್ಲವಾದರೆ ನಮ್ಮ ಕರವೇಯಿಂದ ಉಗ್ರ ಹೋರಾಟ ನಡೆಯುತ್ತದೆ ಎಂದರು. ಮನವಿ ಸ್ವೀಕರಿಸಿ ಮಾತನಾಡಿದ ಮುಖ್ಯಾಧಿಕಾರಿ ಮಾಂತೇಶ್ ಬಿಳಗಿಯವರು, ತೆರಿಗೆ ಕಡಿಮೆ ಮಾಡಲು ಅಧಿಕಾರಿಗಳೊಂದಿಗೆ ಚರ್ಚಿಸುತ್ತೇನೆ ಹಾಗೂ ಪಟ್ಟಣದ ಅಭಿವೃದ್ಧಿಗೆ ಸೂಕ್ತ ಕ್ರಮ ಕೈಗೊಳ್ಳುತ್ತೇನೆ ಎಂದು ತಿಳಿಸಿದರು. ಈ ಸಮಯದಲ್ಲಿ ಅಮರೇಶ್ ಗಾಂಜಿ, ಈಶ್ವರ್ ಗೌಡ ಪಾಟೀಲ್, ಪ್ರವೀಣ್ ದಸಮನಿ, ಇಸಾಕ್ ಬಿಜಾಪುರ್, ಮಂಜುನಾಥ್ ಗಾಂಜಿ, ಸಿದ್ದಪ್ಪ ಕರಿಗಾರ, ಪ್ರಶಾಂತ್ ಕರ್ಮಣ್ಣವರ್, ಅರ್ಜುನ್ ಬಾಂಡಿಗಿ, ಚಂದ್ರು ಮುಳುಗುಂದ, ಬಸನಗೌಡ ಮನ್ನಂಗಿ ಸೇರಿದಂತೆ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವರು ಮೆಂಬರ್ ಎಲ್ಲ, ಈ ಮೆಂಬರ್ ಬಗ್ಗೆ ಮಾತಾಡೋದಂತೂ ವೇಸ್ಟ್. ಇವು ಯೂಸ್ಲೆಸ್ ಅಂದ್ರೂ ಅಡ್ಡಿ ಇಲ್ರಿ ಇವ್ರು. ಇವು ತಿನ್ನಾಕಷ್ಟ ಮೆಂಬರ್, ಇದು ಬಿಟ್ರೆ ಅವಕ್ಕೆ ಏನು ಗೊತ್ತಿಲ್ಲ. ಆ ಎಜುಕೇಟೆಡ್ ಅದಾರ, ಅನ್ಎಜುಕೇಟೆಡ್ ಅದಾರ, ಇಲ್ದವ್ರಿಗೆ ತಿಳಿಸಿ ಹೇಳ್ಬೇಕು ಇವರು. ಮತ್ತೆ ಇವ್ರಿಗೆ ಟ್ರೈನಿಂಗ್, ಮೆಂಬರ್ ಆದ್ಮೇಲೆ ಟ್ರೈನಿಂಗ್ ಕೊಟ್ಟು ಬಂದಿರ್ತಾರ. ಮತ್ತೆ ಇವ್ರು ಮಾಡೋದೇನು? ಆದ ಅಟ್ಲೀಸ್ಟ್ ನೀವು ಚೀಫ್, ನೀವು ನೀವಾದ್ರೂ ಚೀಫ್ ಆಫೀಸರ್ ಆದವರು ನೀವು ಎಜುಕೇಟೆಡ್ ಇರ್ತೀರಲ್ಲ, ನೀವು ತಿಳಿಸಿ ಹೇಳ್ಬೇಕಲ್ಲ. ಆ ಕಾಂಟ್ರಾಕ್ಟ್ ಆದಾಗ ಅದ್ರಾಗ ಎಷ್ಟು ತಗೋಬೇಕು ಕಮಿಷನ್? ದುಂಡು ಮೇಜಿನ ಸಮೇತ ಕದ ಹಾಕೊಂಡು ಮೀಟಿಂಗ್ ಮಾಡ್ತೀರಪ್ಪ, ಹೊಡೆದಾಡ್ತಾರ್ರಿ ಹಂಗ. ಇವೆಲ್ಲ ಗೊತ್ತಾಕತಿ, ಸಾರ್ವಜನಿಕರ ಕುಂದು ಕೊರತೆ ಗೊತ್ತಾಗಂಗಿಲ್ಲ ನಿಮಗೆ. ಆಮೇಲೆ ಹಸ್ತಕ್ಷೇಪ, ಯಾರೋ ಮೆಂಬರ್ ಯಾರ್ದೋ ಅಧಿಕಾರ, ಇದಕ್ಕ ಪರಿಹಾರನೇ ಇಲ್ಲ. ಅಥವಾ ಏನ್ ನಮಗ ನಾಚಿಕೆ ಬರಾಕತೈತ್ರಿ? ಇಷ್ಟು ಸರಿ ಹೋರಾಟ ಮಾಡಿ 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 ನಮಗ ನಾಚಿಕೆ ಬರಾಕತೈತಿ ಹೊರತು ಯಾವ ಮೆಂಬರ್ ಅವ್ರಿಗೆ ನಾಚಿಕೆನೇ ಇಲ್ಲ. ಅವ್ರ ಚರ್ಮ ದಪ್ಪಿದ್ದ ಒಳಗ್ ಮುನ್ಸಿಪಾಲ್ಟಿ ಕೊಳ್ಳೆ ಹೊಡ್ಯಾಕ ಬಂದ್ ಕುಂತಾರ. ಅದಕ್ಕ ಇದು ಇದು ಮನವಿ ನೀವು ಬರೀ ಮನವಿ ಅಂತ ತಗೊಂಡು ಡಸ್ಟ್ಬಿನ್ಗೆ ಹಾಕ್ತಿರೋ ಅಥವಾ ಇದನ್ನ ಸೀರಿಯಸ್ ಆಗಿ ತಗೊಂಡು ಕೊಟ್ಟಿದ್ದನ್ನ ಸೀರಿಯಸ್ ಆಗಿ ತಗೊಂಡು ಕೆಲಸ ಮಾಡ್ತಿರೋ, ಇದು ನಿಮ್ಮ ನಡವಳಿಕೆ ಮೇಲೆ ನಮ್ಮ ಮುಂದಿನ ಹೋರಾಟ ನಿರ್ಧಾರ ಆಕತ್ತೆ ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ.
ರಕ್ಷಣಾ ವೇದಿಕೆಯವರು ಒಂದು ಹಲವಾರು ಆ, ಬೇಡಿಕೆಗಳ ಬಗ್ಗೆ ಮನವಿಯನ್ನ ಕೊಟ್ಟಿದ್ದಾರೆ. ಅವರು ಅದರೊಳಗೆ ಇದು ಮನೆ ತೆರಿಗೆ, ಆರೋಗ್ಯಕರ, ಗ್ರಂಥಾಲಯ ಕರ ಇವೆಲ್ಲ ಹೆಚ್ಚಾಗಿದ್ದಾವು, ಅದ್ರ ಬಗ್ಗೆ ಪರಿಶೀಲಿಸಿ ಅಂತ ಹೇಳ್ತಾರೆ. ಇದು ರಾಜ್ಯವ್ಯಾಪಿ ಆ, ಸಮನಾದಂತ ಇದು ಇರ್ತೈತಿ. ಇಲ್ಲಿ ಯಾವ ತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗ ಅದು ಯಾವ ಅನ್ನೋ ಇದ್ರ ಅನುಪಾತದೊಳಗೆ ನಾವು ಕ- ಕರ ಸಂಗ್ರಹಣೆ ಮಾಡಿದಾರ ಅನ್ನೋದ್ರ ಬಗ್ಗೆ ನಾನು ಇನ್ನೊಮ್ಮೆ ಪರಿಶೀಲನೆ ಮಾಡ್ತೇನೆ ನಾನು.